ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲ ಹೇಗಿದ್ದಾರೆ? ನಾವಂತೂ ಸೂಪರ್ ಆಗಿದ್ದೀವಿ. ತಿಂದಾಗಿ ಹೋಗಿ ಶುರು ಮಾಡ್ತಿದ್ವಿ. ಸೊ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ವಿ ಗೈಸ್. ಇವತ್ತು ಫೈನಲ್ ಎಲ್ಲ ಚೆಕಪ್ ಮುಗಿಸಿದ್ವಿ. ಅಡ್ಮಿಟ್ ಆಗ್ತೀವಿ ಅಂತ ಹೇಳಿದ್ರು ಡಾಕ್ಟ್ರು. ಅಡ್ಮಿಟ್ ಮಾಡ್ಕೋತೀವಿ ಅಂತ. ಇವತ್ತು ಮಾಡ್ಕೋತಾರೋ ನೆಕ್ಸ್ಟ್ ನಾಳೆ ಯಾವ ಥರ ಮಾಡ್ಕೋತಾರೋ ಗೊತ್ತಿಲ್ಲ. ಬಟ್ ಇವತ್ತು ಕರ್ಕೊಂಡು ಹೋಗ್ತಾ ಇದ್ದೀನಿ ಅಜ್ಜಿನ. ನಮ್ಮ ನವಿ ಪಾಪ ಎಲ್ಲ ಇಲ್ಲೇ ಇರ್ತಾರೆ, ನಾವು ಮಾತ್ರ ಹೋಗ್ತಾ ಇದ್ದೀವಿ. ಹೋಗೋಣ, ಬರ್ತೀರಾ? ಸೊ ಬನ್ನಿ ಹೋಗೋಣ. ಇಲ್ಲಿಂದನೇ ವ್ಲಾಗ್ ಶುರು ಮಾಡ್ಕೊಂಡು ಹೋಗ್ತಿದ್ದೀನಿ. ಹಾಸ್ಪಿಟಲ್ ವ್ಲಾಗ್ ಮಾಡೋಣ ಬನ್ನಿ ಇವತ್ತು. ನಮ್ಮ ಮನೆ ತವಿಂದ ಹಾಸ್ಪಿಟ್ಲಿಗೆ ಹೋಗೋಕೆ ಗೈಸ್ ಒನ್ ಅವರ್ ಬೇಕು. ಇವಾಗ ಒಂಬತ್ತು ಗಂಟೆ ಹತ್ತು ಗಂಟೆಗೆ ಹೋಗ್ತೀವಿ. ಬಾಯ್. ಮೂರೇ ಜನ ಇವಾಗ ಬೋರ್ ಆಗುತ್ತೆ. ಬಾಯ್ ಬಾಯ್ ಮಕ್ಕಳ, ಬನ್ನಿ ಹೋಗೋಣ. ಬಾಯ್ ಬಾಯ್. ನಾವಿಲ್ಲ ವೆಯ್ಟ್ ಮಾಡ್ತಾ ಇದ್ದೀರಿ. ಗಾಡಿ ಬುಕ್ ಮಾಡಿದ್ದೀವಿ, ಎಲ್ಲ ತಗೊಂಡಿದ್ದೀನಿ, ಹೊರಟಿದ್ದೀನಿ. ಬನ್ನಿ, ನಿಧಾನ ನಿಧಾನಕ್ಕೆ ಹಾಕು. ಮನೆ ಹತ್ರ ಕ್ಯಾಬ್ ಹತ್ಬಿಟ್ಟು ಹೊರಟಿದ್ದೀವಿ ಗೈಸ್. ನಮ್ಮ ಏರಿಯಾಯಿಂದ ಹಾಸ್ಪಿಟ್ಲಿಗೆ ಒನ್ ಅವರ್ ಜರ್ನಿ ಮಾಡಬೇಕು. ಕೂತ್ಕೊಂಡು ಹೋಗ್ತಾ ಇದ್ದೀವಿ. ಫುಲ್ಲು ಟ್ರಾಫಿಕ್ಕು. ಬೆಳಗ್ಗೆ ಒಂಬತ್ತು ಗಂಟೆ ಹತ್ತು ಗಂಟೆಯಲ್ಲಿ ಎಲ್ಲ ಡ್ಯೂಟಿಗೆ ಹೋಗ್ತಾ ಇರ್ತಾರಲ್ವ ಆವಾಗ. ಸೊ ಇದು ಬಂದುಬಿಟ್ಟು ನಿಮ್ಹಾನ್ಸ್ ಹತ್ರ ಬರುತ್ತೆ, ಕಿದ್ವಾಯಿ ಹಾಸ್ಪಿಟ್ಲು, ಹೊಸೂರು ರೋಡಲ್ಲೇನೋ ಇದೆ. ತುಂಬ ದೂರ, ಏನು ಮಾಡೋಕ್ಕಾಗಲ್ಲ, ಕ್ಯಾಬಲ್ಲೇ ಹೋಗ್ಬೇಕು. ಬಸ್ಸಲ್ಲಂತೂ ಹೋಗೋಕ್ಕಾಗಲ್ಲ. ಎರಡು ಬಸ್ ಚೇಂಜ್ ಮಾಡಬೇಕು. ಮೆಜೆಸ್ಟಿಕ್ ಹೋಗ್ಬೇಕು, ಮೆಜೆಸ್ಟಿಕ್ಕಿಂದ ಇನ್ನೊಂದು ಬಸ್ ಹತ್ಕೊಂಡು ಹೋಗ್ಬೇಕು. ಅದು ಹೆವಿ ಹಿಂಸೆ, ಟ್ರಾಫಿಕಲ್ಲಿ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಕ್ಯಾಬ್ ಬುಕ್ ಮಾಡ್ಕೊಂಡು ಹೋಗ್ತಾ ಇದ್ವಿ. ಇಂದಿರಾ ಗಾಂಧಿ ಮಕ್ಕಳ ಹಾಸ್ಪಿಟ್ಲು, ರಾಜೀವ್ ಗಾಂಧಿ ಹಾಸ್ಪಿಟ್ಲು ಅಕ್ಕಪಕ್ಕನೇ ಬರ್ತಾವೆಲ್ಲ. ನೋಡಿ ಇಲ್ಲೇ ಹಾಸ್ಪಿಟ್ಲು. ಯೂ ಟರ್ನ್ ಮಾಡ್ಕೊಂಡು ಪಕ್ಕಕ್ಕೆ ಬರಬೇಕು. ಹೋಗ್ತಾ ಇದ್ದಾರೆ. ಬಸ್ ಇದೆ, ಹಾಸ್ಪಿಟ್ಲ್ ಎದುರುಗಡೆನೇ ನಿಲ್ಲಿಸ್ತಾರೆ. ಎಂಟ್ರಿ ಕೊಟ್ಟು ನೋಡಿ ಇವಾಗ ಕಿದ್ವಾಯಿ ಹಾಸ್ಪಿಟ್ಲಿಗೆ ಎಂಟ್ರಿ ಕೊಡ್ತಿದ್ದಂಗೆ ಅಲ್ಲಿ ನಿಲ್ಸೋಕ್ಕೆ ಬಿಡೋಲ್ಲ ಗಾಡಿಗಳ್ನ. ಮುಂದೆ ಹಾಕಿ ಮುಂದೆ ಹಾಕಿ ಅಂತ ಕಳಿಸ್ಬಿಡ್ತಾರೆ. ಸೊ ಒಂದು ಸ್ವಲ್ಪ ಮುಂದೆ ಹಾಕ್ಬಿಟ್ಟು ಮಂಜುನಾಥ ಬ್ಲಾಕ್ ಅಂತ ಇದೆ, ಅಲ್ಲಿಗೆ ಬರ್ತಾ ಇದ್ದೀವಿ ನೋಡಿ. ನಮ್ಮ ಅಜ್ಜಿ ಕರ್ಕೊಂಡು ಒಳಗಡೆ ಎಂಟ್ರಿ ಕೊಡ್ತಿದ್ದಂಗೆ ಈ ರೀತಿ ಇದೆ. ತುಂಬ ದೊಡ್ಡ ಹಾಸ್ಪಿಟ್ಲ್ ಗೈಸ್ ಇದು, ಚಿಕ್ಕದೇನಲ್ಲ. ಮೂರು ಬಿಲ್ಡಿಂಗ್ ಇದೆ ಇದರಲ್ಲಿ. ಇಲ್ಲಿ ಅವ್ರನ್ನ ಬಿಟ್ಬಿಟ್ಟು ಮುಂದೆನೇ ಬಂದುಬಿಟ್ಟೆ ನಾನು, ಬನ್ನಿ ನೀವು ಅಂದ್ಬಿಟ್ಟು. ಸೊ ಇವಾಗ ಅವತ್ತು ಅಪ್ರೂವಲ್ ಕೊಟ್ಟಿದ್ದು ಏನಕ್ಕೆ, ಆಪ್ರೇಷನ್ಗೆ. ಅದು ಗೌರ್ಮೆಂಟಿಂದ ಅಪ್ರೂವಲ್ ಆಗಿ ಬರ್ಬೇಕಂತೆ. ವಾಜಪೇಯಿ ಸ್ಕೀಮ್ ಅಂತ ಯಾವುದೋ. ನಾವು ಬರೋಕ್ಕೆ ಮುಂಚೆನೇ ಇಷ್ಟು ಜನ ಬಂದಿದ್ದರು. ಇಷ್ಟು ಫೈಲ್ಗಳು ನೋಡಿ ವೆಯ್ಟ್ ಮಾಡ್ತಾಯಿದೆ, ಅಲ್ಲೆಲ್ಲ ಕೂತಿದ್ದಾರೆ. ನಾನು ಆ ಫೈಲಲ್ಲಿ ಇಟ್ಬಿಟ್ಟು ಕೊಟ್ಟೆ. ಒಂದು ಒನ್ ಅವರ್ ಆದಮೇಲೆ ಕೊಟ್ಟರು. ಅಲ್ಲಿಂದ ನಮ್ಮ ಡಾಕ್ಟ್ರ್ ಹತ್ರಕ್ಕೆ ಹೋಗ್ತಾಯಿದ್ವಿ. ಹೆಡ್ ಆ್ಯಂಡ್ ನೆಕ್ ಡಿಪಾರ್ಟ್ಮೆಂಟು ನಮ್ಮದು, ಇನ್ಫೋಸಿಸ್ ಬಿಲ್ಡಿಂಗ್ ಅಂತ ಇದೆ. ಆ ಬಿಲ್ಡಿಂಗಲ್ಲಿ ಸೆಕೆಂಡ್ನೇ ಫ್ಲೋರಲ್ಲಿ ಬರುತ್ತೆ. ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ ಈ ಬಿಲ್ಡಿಂಗಿಂದ ಆ ಬಿಲ್ಡಿಂಗ್ಗೆ. ವಯಸ್ಸಾದವ್ರನ್ನ ಓಡಾಡ್ಸೋದೇ ಸ್ವಲ್ಪ ಕಷ್ಟ ನೋಡಿ. ಇವರೆಲ್ಲ ಅದೇ ಪೇಷಂಟವರು. ಹೆಡ್ ಆ್ಯಂಡ್ ನೆಕ್ ಡಿಪಾರ್ಟ್ಮೆಂಟ್ ಹತ್ರ ಕೂರಿಸಿದ್ದೀನಿ. ಇವರು ಬಂದು ನಮ್ಮ ಅಜ್ಜಿನ ಇವರೇ ನೋಡ್ತಾ ಇರೋದು. ಇವ್ರ ಹತ್ರ ಕರ್ಕೊಂಬಂದಿದ್ದಕ್ಕೆ ಅಡ್ಮಿಟಿಂಗ್ ಬರೆದ್ರು. ಅದಾದಮೇಲೆ ವೆಯ್ಟ್ ಮಾಡ್ತಾ ಇದ್ದು. ಈ ಡಾಕ್ಟ್ರೇನ ಅಡ್ಮಿಟಿಗೆ ಬರೆದ್ರು. ಅದೇ ಅದನ್ನು ಕೊಡೋಕ್ಕೆ ತುಂಬ ಹೊತ್ತು ಮಾಡಿದ್ರು. ಅಷ್ಟೊತ್ತಿಗೆ ಮಧ್ಯಾಹ್ನದ ಊಟ ಟೈಮ್ ಆಗೋಯ್ತು. ಅಲ್ಲೇ ಕ್ಯಾಂಟೀನ್ ಇದೆ, ಅಲ್ಲಿ ಹೋಗ್ಬಿಟ್ಟು ಒಂದು ಚಪಾತಿ ಊಟ ತಗೊಂಡು ಚಪಾತಿ ಅನ್ನ ಸಾಂಬಾರು ಮೊಸರನ್ನ ಕೊಡ್ತಾರೆ.
ಸೊ ನೈಟು ನಿದ್ದೆಗೆಟ್ಟಿದ್ನಲ್ಲ, ತುಂಬ ತಲೆನೋವ್ತಿತ್ತು. ಆಮೇಲೆ ಅಡ್ಮಿಷನ್ ಕೊಟ್ಟರು. ಭೇಟಿಯ ಸಮಯ ಅಂತ ಒಂದು ಚೀಟಿ ಕೊಡ್ತಾರೆ. ಆ ಚೀಟಿ ಇಟ್ಕೊಂಡು ವಾರ್ಡಿಗೆ ಬರ್ತೀವಿ. ಅಲ್ಲಿ ಬಂದು ನೋಡ್ತೀವಿ, ಒಂದು ಐದಾರು ಬೆಡ್ಡೇನೋ ಖಾಲಿದ್ದು, ಅದಕ್ಕೋಸ್ಕರ ಇವತ್ತೇ ಅಡ್ಮಿಷನ್ ಮಾಡಿಕೊಂಡ್ರು. ಅಲ್ಲಿ ನಮ್ಮ ಅಜ್ಜಿನ ಬಿಟ್ಬಿಟ್ಟು ಕೆಳಗಡೆ ಬಂದೆ. ನಮ್ಮ ಅತ್ತೆಗೆ ಇರೋಕ್ಕೋಸ್ಕರ ಒಂದು ಚಾಪೆ, ಬ್ರಷ್ಷು, ಒಂದು ಪೇಸ್ಟ್ ಇರಲಿಲ್ಲ, ತಗೊಂಡೋಗಿರಲಿಲ್ಲ. ಮಿಕ್ಕಿದೆಲ್ಲ ತಗೊಂಡೋಗಿದ್ದು, ಬೆಡ್ಶೀಟೆಲ್ಲ. ಚಾಪೆ ತಗೊಂಡೋಗೋದು ಮರ್ತೋಗಿದೆ. ಹಾಗೆ ಬರ್ತಾ ರಾತ್ರಿ ಊಟಕ್ಕೂ ತಗೊಂಡೋಗಿ ಕೊಟ್ಬಿಡೋಣ, ಇಲ್ಲಾಂದ್ರೆ ಅವ್ರಿಗೆ ಬರೋಕ್ಕೆ ಗೊತ್ತಾಗಲ್ಲ ಅಂದ್ಬಿಟ್ಟು ಊಟ ಕೊಟ್ಬಿಟ್ಟು ನಾನು ವಾಪಸ್ಸು ಬಸ್ ಹತ್ಬಿಟ್ಟು ಬರ್ತಾಯಿದ್ದೀನಿ. ಫೈನಲಿ ಮನೆಗೆ ಬಂದೆ ಗಾಯ್ಸ್. ಫೈನಲಿ ಮನೆಗೆ ಬಂದೆ ಗಾಯ್ಸ್. ಬರ್ತಾ ಹಾಗೆ ಯೂನಿಫಾರ್ಮ್ ಹೊಲಿಯಕ್ಕೆ ಕೊಟ್ಟಿದ್ದೆ, ಅದು ಇಸ್ಕೊಂಡು ಬಂದಿದ್ದೆ. ಸಂಜೆ ಆಗ್ಬಿಟ್ಟಿದೆ ಆಲ್ಮೋಸ್ಟ್. ಸೂರ್ಯ ಮುಳುಗ್ತಾ ಇದ್ದಾನೆ. ನಮ್ಮ ಬೇಬೀಸ್ ಏನು ಮಾಡ್ತಾ ಇದ್ದಾರೆ ಬನ್ನಿ ನೋಡೋಣ. Open the door babies. ಮೂರು ಜನ ಬೇಬೀಸ್ ಗೈಸ್, ಒಬ್ರಲ್ಲ ಇಬ್ಬರಲ್ಲ. ನೋಡಿ, ಗೊತ್ತು ನಾನು ಬಂದಿರೋದು, ಆದರೂ ತೆಗಿತಾ ಇಲ್ಲ, ಬೆಲ್ಲೇ ಮಾಡೋದು. ಹಾಯ್, ಕಾಯ್ಕೊಂಡು ಕೂತವ್ರು ಬಾಬಾ ಬೆಳಗ್ಗೆಯಿಂದ. ಹಾಯ್, ಅಜ್ಜಿನ ಅಲ್ಲೇ ಬಿಟ್ಟು ಬಂದೆ ಹಾಸ್ಪಿಟ್ಲಲ್ಲಿ. ಓಕೆ, ಅಜ್ಜಿಗೆ ಹುಷಾರಿಲ್ಲ ನೋಡಿ ನೋಡಿ ಬಗ್ ನೋಡ್ತಿರೋದು ಅಜ್ಜಿ ಎಲ್ಲಿ ಅಂತ. ಅಲ್ಲೇ ಬಿಟ್ಟು ಬಂದೆ ಹಾಸ್ಪಿಟ್ಲಲ್ಲಿ. ಓಕೆ, ಇದು ಯೂನಿಫಾರ್ಮು ಗಲೀಜು ಮಾಡ್ಬಿಡ್ತಾರೆ ತಿಕ್ತು. ಅವತ್ತು ಹಬ್ಬಕ್ಕಿಂತ ಮುಂಚೆ ಕೊಟ್ಟಿದ್ದು, ಇವಾಗ ಇಸ್ಕೊಂಬಂದಿದ್ದೀನಿ. ಏನಕ್ಕೆ ಬಚ್ಚಿಕೊಂಡಿದ್ದೀವಿ ಬಾಯಿ ಕಡೆ?
ನಿನ್ ಮಕ್ಳು ಕಾಯ್ತಿದ್ರು, ಅಪ್ಪ ಏನೋ ತರ್ತಾನೆ ಅಂತ.
ಹಾಂ, ಏನು ತಂದಿಲ್ಲ ಯಪ್ಪ. ಬೆಳಗ್ಗೆಯಿಂದ ಹೋದನ್ ಇಷ್ಟೊತ್ತಕ್ಕಾಯ್ತಲ್ಲ, ನಿದ್ದೆ ಇಲ್ಲ, ತಲೆನೋವು. ಬೇಗ ಒಂದು ಲೋಟ ಕಾಫಿ ಕೊಡಿ, ನಿಮ್ಗೇನು ಬೇಕೋ ಅದನ್ನು ತಂದು ಕೊಡ್ತೀನಿ.
ಏನು ಬೇಡ ನಂಗೆ, ನಿನ್ ಮಕ್ಳಿಗೆ.
ಹ್ಞೂ, ಸೊ ಅವ್ರಿಗೋಸ್ಕರ ನಾನು ತಗೊಂಬರೋಣ ಏನಾದರೂ. ಹಾಸ್ಪಿಟ್ಲಲ್ಲಿ ಯಪ್ಪ ತಲೆ ಕೆಟ್ಟೋಯ್ತು ಗೈಸ್. ಒಬ್ಬೊಂದು ಒಂದೊಂದು ಪೇಷಂಟು ಒಂದೊಂದು ಕತೆಗಳು ಕೇಳ್ಬಿಟ್ರೆ
ಕೇಳ್ಕೊಂಡ್ಬಿಟ್ಟಿದ್ರಾ?
ಇನ್ನೇನು ಮಾಡೋದು. ಜಾಸ್ತಿ ಡಾಕ್ಟ್ರು ಇರಲಿಲ್ಲ, ಜಾಸ್ತಿ ಪೇಷಂಟ್ ಇರ್ಲಿವಲ್ಲ. ಒಂದು ಅಜ್ಜಿ ತಾತ ಇಬ್ಬರೇ ಇದ್ರ, ಅವ್ರು ಹೇಳ್ತಾ ಇದ್ರು ಅವ್ರ ಮಗ ಕೋವಿಡ್ ಟೈಮಲ್ಲಿ ಸತ್ತೋಗ್ಬಿಟ್ರಂತೆ.
ಹ್ಮ್. ಅವ್ರ ಮಗನೇ?
ಇನ್ನು ಹಾಂ, ಕೋವಿಡಲ್ಲಿ ಅಂದರೆ ಜಾಸ್ತಿ ಏಜ್ ಆಗಿಲ್ಲ ಅವ್ರ ಮಗುಗೆ, ನಮ್ಮ ಮದುವೆನಾಗಿರ್ಲಿವಂತೆ ಅವ್ರು ಸತ್ತೋಗಿದ್ದು.
ಹ್ಮ್ ಹ್ಮ್.
ಇವಾಗ ಅವ್ರಿಗೆ ಯಾರೂ ಇಲ್ಲ, ಅವ್ರ ಅಪ್ಪ ಅಲ್ಲ, ಅವ್ರ ಗಂಡ ಹೆಂಡತಿ ಇಬ್ಬರೇ, ವಯಸ್ಸಾಗೈತೆ. ಆ ಯಮ್ಮನ ಅವ್ರ ಗಂಡನ ಕರ್ಕೊಂಬಂದಿದ್ದಾರೆ. ಅವ್ರಿಗೆ ಈ ತತ್ವ ಆಗಿದೆ ಗಂಟು, ಅದು ಒಳಗಡೆ ಮಕ್ಕಳಿಗೆ ದಪ್ಪ ಆಗಿದೆ ಅಂತೆ, ಮೇಲೆ ಸ್ವಲ್ಪ ಇದೆ.
ಗಂಟು. ಹ್ಮ್ ಹ್ಮ್.
ಅವ್ರು ಹೇಳ್ತಾಯಿದ್ರು, ನನಗೆ ಮಕ್ಕಳಿಲ್ಲ, ಯಾರಿಲ್ಲ, ಒಂದು ಸ್ವಂತ ಮನೆ ಐತೆ ಬೆಂಗಳೂರಲ್ಲಿ, ಹಾಫ್ ಸೈಟ್ ಐತೆ, ಊರಲ್ಲಿ ಜಮೀನು ಐತೆ, ನಾನು ಏನು ಮಾಡೋಣ?
ಎಲ್ಲ ಇದ್ದು ಏನೋ ಮಾಡಕ್ಕಾಗಲ್ಲ.
ಹಾಂ, ನಾನು ಏನು ಮಾಡೋಣ? ದೇವರು ಎಲ್ಲಾನು ಕೊಟ್ಟ, ಆರೋಗ್ಯ ಕೊಡಲಿಲ್ಲ, ನನ್ನ ಮಗನ ಕಿತ್ಕೊಂಡ. ತೊಳ್ಕೊಂಡು ಕೂತಿದ್ದು ನಂಗೆ ಹತ್ರ ಹೇಳ್ಕೊಂಡು. ಅಯ್ಯೋ, ಇಲ್ಲಿ ಒಬ್ಬೊಂದೊಂದು ಒಬ್ರದ್ದು ಕೇಳ್ಬಿಟ್ರೆ ವಿಚಿತ್ರ, ತಲೆ ಕೆಟ್ಟೋಗ್ಬಿಡುತ್ತೆ. ಜೀವನದಲ್ಲಿ ಏನಿಲ್ಲ ಅಂದ್ರೆ ಆರೋಗ್ಯ ಇರ್ಬೇಕು ಗೈಸ್.
ಅದೇನೆ ಅಲ್ಲಿದ್ದವ್ರು ಕಡಲೆ ಎಲ್ಲ ಕಡಲೆ ಇದ್ದವ್ರಿಗೆ ಅಲ್ಲೆಲ್ಲಾನೆ.
ಕ್ಯಾನ್ಸರ್ ಹಾಸ್ಪಿಟ್ಲಿಗೆ ಒಂದ್ಸಲ ನೀವು ಒಂದ್ಸಲ ವಿಸಿಟ್ ಕೊಡಿ, ನರ್ಕ. ಮಖ ಕೊಯ್ದು, ಕತ್ತು ಕೊಯ್ದು, ಹೊಟ್ಟೆ ಕೊಯ್ದು, ಎಲ್ಲೆಲ್ಲಿ ಕ್ಯಾನ್ಸರ್ ಐತೆ ಹೇಳೋಕ್ಕಾಗಲ್ಲ. ಎಲ್ಲ ಕೊಯ್ದು ಕೊಯ್ದು ಹುಷಾರಾದ್ರೆ ಪರವಾಗಿಲ್ಲ, ಮತ್ತೆ ಮತ್ತೆ ಅದನ್ನೇ ಕೊಯ್ದು ಮತ್ತೆ ಆಗಿದೆ ಅಂದ್ಬಿಟ್ಟು ಮತ್ತೆ ಕೊಯ್ತಾರಲ್ಲ.
ಬಟ್ಟೆ ಮಮ್ಮಿ
ಒಬ್ರಿಗೆ ಕೊಯ್ದಿದ್ರೆ ಇಲ್ಲಿ ಮತ್ತೆ ಆಗಿದೆ ಅಂದ್ಬಿಟ್ಟು ಮತ್ತೆ ಅದೇ ಜಾಗದಲ್ಲಿ ಫುಲ್ ದವಡೆನೇ ತೆಗಿತೀನಿ ಅಂತ ಹೇಳಿದ್ದಾರೆ.
ಏನ
ದವಡೆ ಒಳಗಡೆ ಇಲ್ಲಾಗಿತ್ತಂತೆ, ಕೊಯ್ದು ತೆಗ್ದಾರೆ.
ಹಾ
ಮಾತಾಡೋಕ್ಕಾಗಲ್ಲ ಇಷ್ಟೇ, ಅವ್ರಿಗೆ ಆ ಮಾಡೋಕ್ಕಾಗಲ್ಲ. ಆ ತುಂಬ ಏಜ್ ಏನಾಗಿಲ್ಲ, ಒಂದು ಮೂವತ್ತೈದು ನಲ್ವತ್ತು ವರ್ಷ ಅಷ್ಟೇ. ಮತ್ತೆ ಅವ್ರಿಗೆ ಓಪನ್ ಮಾಡೋಕ್ಕಾಯ್ತಲ್ಲ ಭಯ, ಈ ಥರ ಇಷ್ಟೇ, ಆ ಅದ್ರ ಮೇಲೆ ಆಗಲ್ಲ.
ಅದೇನಕ್ಕೆ ಆ ಥರ ಬರುತ್ತೆ ಕ್ಯಾನ್ಸರ್?
ಮತ್ತೆ ಕಟ್ ಮಾಡ್ಬಿಟ್ಟು ಹೇಳೋಕ್ಕಾಗಲ್ಲ ಹೆಂಗೆ ಬರುತ್ತೆ ಅಂತ.
ಯಾವ್ದ್ರಿಂದ ಬರುತ್ತೆ, ಹೆಂಗೆ ಅಂತ
ಎಷ್ಟು ಜನ ಬರೋದು, ಬೇಜಾರಾಗ್ಬಿಡ್ತು ಹಾಸ್ಪಿಟ್ಲಲ್ಲಿ.
ಅದನ್ನೆಲ್ಲ ನೋಡಿ ಇವಾಗ ಆ ಡ್ರಿಂಕ್ಸ್ ಮಾಡೋದು, ಇವಾಗ ಸಿಗರೇಟ್ ಸೇದೋದು, ಅದೆಲ್ಲ ಧೂಮಪಾನ ಅದೆಲ್ಲ ಬಿಟ್ಬಿಡ್ಬೇಕು. ಎಷ್ಟು ಆಸ್ಪತ್ರೆಗೆ ಹೋಗ್ಬೇಕು ಅದಕ್ಕೇನೆ.
ನಮ್ಮ ಸರ್ಕಾರದವ್ರು ಅದನ್ನೆಲ್ಲ ಬ್ಯಾನ್ ಮಾಡೋದಾಗೋದು.
ಕುಡಿಯೋರು ಎಲ್ಲ ಎಷ್ಟು ಜನ ಸಾಯ್ತವ್ರೆ ಯಪ್ಪಾ, ಎಷ್ಟು ಜನ ಕ್ಯಾನ್ಸರ್ ಬರುತ್ತೆ, ಕಾಮನ್ ಆಗ್ಬಿಟ್ಟೈತಿ ಇವಾಗ.
ಹ್ಞೂ ಹೌದು, ತುಂಬ ಕಾಮನ್ ಆಗ್ಬಿಟ್ಟು ತಲೆ ಕೆಟ್ಟೋಯ್ತು. ಇವಾಗ ಕಾಫಿ ಕುಡಿದ್ಬಿಟ್ಟು ಒಂದು ಸ್ವಲ್ಪ ಮೈಂಡ್ ರಿಲ್ಯಾಕ್ಸ್ ಮಾಡೋದು. ಹೈ ಖುಷಿ ಬೇಬಿ, ಅಪ್ಪನ ಮಿಸ್ ಮಾಡ್ಕೊಂಡಾ? ತುಂಬ
ಚೆನ್ನಾಗಿ ನಿದ್ದೆ ಹೊಡ್ದೈತೆ.
ಚೆನ್ನಾಗಿದೆ ಮಾಡ್ದ ಅಣ್ಣ? ಒಳಗವನ ಏನು ಮಾಡ್ತಾವನೆ
ಅಂತ ಹೇಳ್ತಾ ಇರೋದು. ಕೋಲ್ ಕೋಲ್ ಅಪ್ಪಂಗ್ ತೋರ್ಸು ಕೋಲ.
ನೋಡಿ ಗೈಸ್, ಯಾವಾಗಲೂ ಸಿಸ್ಟಮ್ ಮುಂದೆ ನಿಂತಿರ್ತಾನೆ. ಇವಾಗ ಕೋಲ್ ತಮರೋ ಕೋಲ ಬಿಡೋಣ ಒಂದ ಕೊಡು ಕೋಲ. ನೋಡಿ ಗೈಸ್, ಹಾಲು ಕೂಸ್ಬಿಟ್ಲು, ಅದಕ್ಕೆ ತೋರಿಸ್ಬೇಡ ಅಂತ ಅಡ್ಡ ಬರ್ತಾಯಿದ್ರು. ನೋಡಿ ಹೊರಗಡೆ ಬಂದಿದ್ರಲ್ಲ ಆಲ್ರೆಡಿ ಆಟ ಆಡೋಕ್ಕೆ. ಬನ್ನಿ ಮಕ್ಕಳ, ಒಳಗಡೆ ಹೋಗೋಣ. ಸೊ ಹಾಗೆ ತುಂಬ ಜನ ಕಮೆಂಟ್ ಆಗ್ತಾಯಿದ್ರು ಗೈಸ್, ಎಷ್ಟು ದಿನದಿಂದ ಇದೆ ನಮ್ಮ ಅಜ್ಜಿಗೆ ಈ ಥರ ಸಮಸ್ಯೆ ಅಂತ. ನಮ್ಮ ಅಜ್ಜಿ ನಮ್ಗೆ ಹೇಳ್ಕೊಂಡೆ ಇಲ್ಲ ಗೈಸ್, ಒಂದೂವರೆ ವರ್ಷದಿಂದ ಇದೆ ಅಂತೆ. ನಮ್ಮ ಅಜ್ಜಿ ಹೇಳಿದ್ದು ನನಗೆ, ಒಂದೂವರೆ ವರ್ಷದಿಂದ ಗುಳ್ಳೆ ಇದೆ ಅದು, ಅದನ್ನು ಇಗ್ನೋರ್ ಮಾಡ್ಕೊಂಡು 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 ಹಿಂಗಾಗಿದೆ. ಸೊ ಅದನ್ನು ಕ್ಯಾನ್ಸರ್ ಅಂತಲೂ ಹೇಳೋಕ್ಕಾಗಲ್ಲ, ಕ್ಯಾನ್ಸರ್ ಅಂತಲೂ ಹೇಳೋಕ್ಕಾಗಲ್ಲ. ಯಾಕಪ್ಪ ಅಂದರೆ ಕ್ಯಾನ್ಸರ್ ಒಂದು ಕಡೆಯಿಂದ ಬೇಗ ಇನ್ನೊಂದು ಕಡೆಗೆ ಸ್ಪ್ರೆಡ್ ಆಗಿಬಿಡುತ್ತೆ ಸ್ಪೀಡ್ಲಿ. ಮೂರು ನಾಲ್ಕು ತಿಂಗಳಲ್ಲೇ ಎಲ್ಲ ಕಡೆಗೂ ಸ್ಪ್ರೆಡ್ ಆಗಿ ಡೆತ್ ಆಗಿರೋರು ನೋಡ್ಬಿಟ್ಟಿದ್ದೀವಿ. ನೀವೇ ನೋಡಿದ್ರಲ್ಲ ಎಷ್ಟು ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಎಲ್ಲ ಮೊನ್ನೆ ಮೊನ್ನೆ ಒಬ್ರು ತೀರೋದ್ರು ಅಂತ. ಸೊ ಆ ಥರ ಇದನ್ನು ಕ್ಯಾನ್ಸರ್ ಅಂತ ಹೇಳೋಕ್ಕಾಗಲ್ಲ, ಬಟ್ ಅದನ್ನು ತೆಗಿಬೇಕು ಅಂತ ಹೇಳಿದ್ದಾರೆ ನಮ್ಮ ಇವಾಗ ತೋರಿಸೋದಲ್ಲ ಡಾಕ್ಟ್ರು. ಸೊ ಯಾಕೆ ಮುಂಜಾಗ್ರತವಾಗಿ ತೆಗೆಸ್ಕೊಳ್ಳೋಣ. ಸೊ ಹಾಗೆ ತುಂಬ ಜನ ಕಮೆಂಟ್ ಹಾಕ್ತೀರಾ, ಇದೆಲ್ಲ ಹೇಳ್ಕೋಬೇಕಾ ಏನು ಅಂತ. ಸೊ ಇದರಿಂದ ತುಂಬ ಜನಕ್ಕೆ ಅನುಕೂಲ ಆಗುತ್ತೆ. ನಾವೇನು ಕೆಟ್ಟದಾಗ ಏನಾರು ಹೇಳ್ತಾ ಇದೀವಾ ಗೊತ್ತಿಲ್ಲ, ಅದೇನಂತ ಕಮೆಂಟ್ ಹಾಕ್ತಿರೋ ನೀವು, ನನಗಂತೂ ಅರ್ಥ ಆಗಲ್ಲ. ಅದು ಯಾಕೆ ಮನಸ್ಥಿತಿ ಅದು ಹೆಂಗಿರುತ್ತೋ ನಿಮ್ಮದು ಏನು ಒಂದು ಗೊತ್ತಾಗಲ್ಲ. ಕಮೆಂಟಂತೂ ಹಂಗೆ ಹಾಕ್ತಾರೆ ಗೊತ್ತಿಲ್ಲ. ಯೂಟ್ಯೂಬಲ್ಲಿ ಪರವಾಗಿಲ್ಲ, ಅರ್ಥ ಮಾಡ್ಕೋತೀರ ಸ್ವಲ್ಪ ಏನು ಎತ್ತ ಹೆಂಗೆ ಅಂತ. ಫೇಸ್ಬುಕ್ಕಲ್ಲಂತೂ ಹೇಳೋಕ್ಕಾಗಲ್ಲ. ನಮ್ಮ ನವಿ ಇಲ್ಲೇ ಕೂತಿದ್ದಾರೆ, ನಮ್ಮ ನವೀನ ಕೇಳೋಣ ಬನ್ನಿ. ನಮ್ಮ ನವಿ ಏನು ಅನ್ಸುತ್ತೆ ನಮ್ಮ ನವಿಗೆ?
ನನ್ ನನಗೆ ಅದ್ರ ಬಗ್ಗೆ ಏನು ಗೊತ್ತಿಲ್ಲ, ಏನು
ಹ್ಞೂ ಕ್ಯಾನ್ಸರ್ ಏನಾರು ಆದರೆ ಗೈಸ್ ಅದು ಒಂದು ಬೇರೆ ಕಡೆಗೆ ತುಂಬ ಬೇಗ ಸ್ಪ್ರೆಡ್ ಆಗುತ್ತಂತೆ ಮೂರ್ನಾಲ್ಕು ತಿಂಗಳಲ್ಲೇ. ಬಟ್ ಇದು ಒಂದೂವರೆ ವರ್ಷದಿಂದ ಇರೋದ್ರಿಂದ ಏನು ನಮಗೆ ಅದನ್ನು ನಾವು ಕ್ಯಾನ್ಸರ್ ಅಂದ್ಕೊಳಕ್ಕಾಗಲ್ಲ. ಡಾಕ್ಟ್ರು ಅದನ್ನು ಅವರು ಕ್ಯಾನ್ಸರ್ ಅಂತಲೂ ಹೇಳಲ್ಲ, ಅದನ್ನು ಗುಳ್ಳೆನ ಕಟ್ ಮಾಡಿ ತೆಗಿತೀವಿ, ಇಲ್ಲ ತೊಂದರೆ ಆಗೇ ಆಗುತ್ತೆ, ಅದು ಬೇರೆ ಕಡೆಗೆಲ್ಲ ಸ್ಪ್ರೆಡ್ ಆಗೋ ಚಾನ್ಸಸ್ ಇರುತ್ತೆ.
ಬೇಡ.
ಬಟ್ ಒಂದೂವರೆ ವರ್ಷ ಬೇಕಾ ಸ್ಪ್ರೆಡ್ ಆಗೋದು ಅಂತ ನನಗೂ ಗೊತ್ತಿಲ್ಲ. ಆಮೇಲೆ ತುಂಬ ದಿನ ಇಟ್ಕೊಂಡು ಆಮೇಲೆ ಡಿಸ್ಚಾರ್ಜ್ ಮಾಡೋಕೆ ಕಳಿಸಿರೋರ್ನು ತುಂಬ ಜನ ನೋಡ್ಬಿಟ್ಟಿದ್ದೀವಿ ಹಾಸ್ಪಿಟ್ಲಲ್ಲಿ. ನಮ್ಮ ಅಜ್ಜಿಗೆ ನೋವಿಲ್ಲ, ಅದು ಉರಿಯುತ್ತಂತೆ, ಉರಿ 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 ಥರ. ಅದು ಆ ಥರ ಪ್ರತಿದಿನ ಉರ್ಕೊಂಡಿರೋದ್ಕಿಂತವ ಅದನ್ನು ತೆಗೆಸ್ಬಿಟ್ರೇ ಬೆಸ್ಟು ಅಂತ ನಮ್ಮ ಐಡಿಯಾ. ಅದಕ್ಕೋಸ್ಕರ ಮಾಡ್ಕೊತಾಯಿದ್ವಿ, ಮಾಡಿಸ್ತಾ ಇದ್ದೀವಿ. ನಿಮ್ಮ ಮನೆಗಳಲ್ಲಿ ಯಾರು ಇದ್ದರೆ ಪೇಷಂಟು ಇಗ್ನೋರ್ ಮಾಡಬೇಡಿ ಗೈಸ್, ಹೋಗಿ ತೋರಿಸಿ. ಎಲ್ಲರ ಮನೇಲೂ ಏನಾರು ಒಂದು ಸಮಸ್ಯೆ ಇದ್ದೇ ಇರುತ್ತೆ, ಆರೋಗ್ಯ ಸಮಸ್ಯೆ. ಕೆಲವೊಬ್ಬರ ಮೇಲೆ ಇರಲ್ಲ, ಅವ್ರು ಸ್ವಲ್ಪ ಜಾಸ್ತಿ ಈ ಥರ ಕಮೆಂಟ್ ಹಾಕ್ತಾರೆ, ಅಂಥವ್ರಿಗೆ ಏನು ಮಾಡೋಕ್ಕಾಗಲ್ಲ. ನಾವು ನಾವೇನು ಕೆಟ್ಟದಂತೂ ಬಯಸಲ್ಲ ಗೈಸ್ ಯಾರಿಗೂ. ನಮಗೆ ನಾವು ಯಾವ ಜನ್ಮದಲ್ಲಿ ಏನು ಪಾಪ ಮಾಡಿದೋ ಗೊತ್ತಿಲ್ಲ, ಈ ಜನ್ಮದಲ್ಲಿ ಅನುಭವಿಸ್ತಾ ಇದೀವಿ. ಹಾಸ್ಪಿಟ್ಲಿಗೆ ತಿರುಗಿ ಹೋಗಿ ಬಂದು ಆ ಥರ ಕಷ್ಟ ಯಾರಿಗೂ ಕೊಡಬಾರ್ದು ದೇವರು ಮಾತ್ರ. ಅಲ್ಲಿ ಬರ್ತಾರಲ್ಲ ಹಾಸ್ಪಿಟ್ಲಿಗೆ, ಅದನ್ನ ನೋಡ್ರೆ ಗೊತ್ತಾಗುತ್ತೆ.
ನಾವ್ ವಿಡಿಯೋ ಮಾಡೋದು ಹೇಳೋದ್ ಯಾಕೆ ಅಂದ್ರೆ ಆ ರೀತಿ ಪ್ರಾಬ್ಲಮ್ ಯಾರಿಗಾರ ಆದ್ರೆ ಅನುಕೂಲ ಆಗುತ್ತೆ ಅನ್ಬಿಟ್ಟು.
ಹೌದು. ಹ್ಞೂ
ನಮ್ಗೆ ಗೊತ್ತಿರ್ಲಿಲ್ಲ, ನಮ್ಗೆ ಬೇರೆಯವರಿಂದ ಗೊತ್ತಾಗ್ದಾಗ ಓ ಈ ತರ ಆಗ್ಬೋದೇನೋ ಅಂತ ನಾವು ತಿಳ್ಕೊಂಡಿರ್ತೀವಲ್ಲ, ಅದನ್ನ ಬೇರೆಯವ್ರಿಗೆ ತಿಳ್ಸಕ್ ಟ್ರೈ ಮಾಡ್ತೀವಿ. ಅದನ್ನ ತಪ್ಪಾಗಿ ತಿಳ್ಕೊಂಡು ಅಯ್ಯೋ
ನೀವು ತಪ್ಪಾಗಿ ತಿಳ್ಕೊಂಡು ಅರ್ಥ ಮಾಡ್ಕೊಂಡು ಕಮೆಂಟ್ ಹಾಕಿದ್ರೆ ಅದರಿಂದ ಪ್ರಯೋಜನ ಇಲ್ಲ ಗೈಸ್. ಆ ಕಮೆಂಟ್ ಏನಿಲ್ಲ, ಒಂದು ನಿಮಿಷಂಗೆ ಡಿಲೀಟ್ ಮಾಡೋದೇನು ದೊಡ್ಡದೇನಲ್ಲ, ನಮಗೆ ಮಾಡ್ತೀವಿ ಅಂತ ಕಮೆಂಟ್ಗಳು ಇಟ್ಕೊಳ್ಳೋದು ಇಲ್ಲ.
ಹ್ಮ್ ನಾವು ನೋಡ್
ಆದರೂ ಕಮೆಂಟ್ ಹಾಕಿದ್ರೆ ನೂರು ಕಮೆಂಟಲ್ಲಿ ಒಂದು ಕೆಟ್ಟ ಕಮೆಂಟ್ ಬಂದರೆ ಅದು ಮನಸ್ಸಲ್ಲೇ ಕೊರಿಯುತ್ತದು ಆ ಥರ. ಇವಾಗ ನೂರು ಜನ ಬಂದು ಒಳ್ಳೇದು ಹೇಳಿದ್ರು ಹ್ಞೂ ಅನ್ಕೊಂಡು ಸುಮ್ಮನೆ ಆಗ್ಬಿಡ್ತೀವಿ. ಆ ಕೆಟ್ಟದಾಗಿ ಏನಾರ ಒಂದು ಹಾಕ್ತಾರಲ್ಲ, ಅದು ನಾಟದ ಒಳಗಡೆ, ಅದೇನೋ ಗೊತ್ತಿಲ್ಲ, ಎಲ್ಲರ ಮನುಷ್ಯರಿಗೂ ಹಂಗೆ ಅನಿಸುತ್ತೆ.
ಮತ್ತೆ ಅದು ಕೆಟ್ಟದಾಗ ನಾವು ಮಾಡ್ತಿರೋ ತಪ್ಪಾ.
ಅದಕ್ಕೆ ಇದ್ರಲ್ಲಿ ಉತ್ತರ ಕೊಡ್ತಾಯಿದ್ವಿ. ನೀವು ಏನಾರ ಕಮೆಂಟ್ ಹಾಕಿ ಏನಾರ ಮಾತಾಡಿ, ನಾವು ತಲೆ ಕೆಡಿಸ್ಕೊಳ್ಳೋದು ಯಾಕೆನಾ ಅನ್ಕೋತೀವಿ, ಆದರೂ ಒಂದೊಂದ್ಸಲ ಕೆಡಿಸ್ಕೊಂಬಿಡ್ತೀವಿ.
ಬರೀ ನಾವು ಇವಾಗ ಅಡ್ಗೆ ಮಾಡೋದು ಮನೇಲಿ ಅದನ್ನೇ ತೋರಿಸ್ತಿಲ್ಲ, ಎಲ್ಲರ ಮನೇಲಿ ಇರೋದೇ ಇದು, ಎಲ್ಲರ ಮನೇಲಿ ಇರೋದೇ ಇದು ಅಂತ ಹೇಳ್ತಾರೆ.
ಬಟ್ ಇನ್ನೊಂದೇನು ಗೊತ್ತಾ,
ಅವರೇ ಜಾಸ್ತಿ ನೋಡ್ತಾರೆ ವಿಡಿಯೋನ, ಅಂತವರೇ ನೋಡೋದು ಜಾಸ್ತಿ.
ಹಾಂ ಇವಾಗ ಎಷ್ಟು ನಮ್ಮ ಅಜ್ಜಿಗೆ ಹುಷಾರಿಲ್ಲ ಅಂತ ವೀಡಿಯೋ ಹಾಕಿದ್ವಿ, ಹತ್ತು ಸಾವಿರ ಜನ ನೋಡಿದ್ವಿ. ಏನಕ್ಕೆ ನೋಡಿದ್ದಾರೆ? ಅವ್ರ ಮನೆಗಳಲ್ಲೂ ಅವ್ರ ರಿಲೇಷನಲ್ಲಿ ಯಾರಿಗಾರು ಸಮ್ ಪ್ರಾಬ್ಲಮ್ ಇರೋದಕ್ಕೆ ತಾನೇ ಅಷ್ಟು ಜನ, ಹತ್ತು ಸಾವಿರ ಜನ ನೋಡಿದ್ದಾರೆ ಫೇ ಇದರಲ್ಲಿ ಯೂಟ್ಯೂಬಲ್ಲಿ.
ಹ್ಮ್
ಅಷ್ಟು ಜನ ಏನಕ್ಕೆ ನೋಡಿದ್ದಾರೆ? ಏನಾರು ಪ್ರಾಬ್ಲಮ್ ಅವರು ಅವ್ರ ಅಕ್ಕಪಕ್ಕದ ಮನೆಯವ್ರಿಗೆ, ಅವ್ರ ಮನೆಯವ್ರಿಗೆ, ಅದಕ್ಕೋಸ್ಕರ ನೋಡಿರ್ತಾರೆ.
ಏನೋ ತಿಳ್ಕೊಳಕ್ಕೆ ಅಂತ ನೋಡಿರ್ತಾರೆ. ನಾವ್ ಮಾಮೂಲಿ ಮತ್ತೆ ಮಾಮೂಲಿ ಲಾಗ್ ಮಾಡಿದಾಗ ಯಾರು ನೋಡೇ ಇರಲ್ಲ.
ವ್ಲಾಗ್ ಮಾಡಿದ್ರೆ ಓಡಲ್ಲ, ಎರಡು ಸಾವಿರ ಜನ ನೋಡ್ತಾರೆ.
ಅದ್ರ ಬಗ್ಗೆ ಹೇಳ್ಕೊಳ್ಬೇ, ನಾನು ಹೇಳಿದೆ ಇವ್ರಿಗೆ, ಇವ್ರು ಬೇಡ ಅಂತಾನೆ ಇದ್ರು. ಆಮೇಲೆ ಒಬ್ರಿಗೆ ಉಪಯೋಗ ಆಗುತ್ತೆ ಅಂದ್ಬಿಟ್ಟು ಹೇಳೋಣ ಮುದ್ದು ಅಂತ ಹೇಳಿದ್ದು, ಇಲ್ಲಾಂದ್ರೆ ಹೇಳ್ಬೋದಾನೆ.
ಅದರಿಂದ ನೀವು ತಪ್ಪು ತಿಳ್ಕೊಂಡು ಈ ಥರ ಎಲ್ಲ ಯಾಕೆ ಈ ಥರ ಎಲ್ಲ ಹೇಳ್ಕೋಬೇಕು, ಯಾಕೆ ಹೇಳ್ಕೊತೀರಾ ಅಂತ. ನಮಗೆ ಏನೂ ತೊಂದರೆ ಇಲ್ಲ, ನಿಮ್ಗೇನು ತೊಂದರೆ ಅಂತ ಗೊತ್ತಾಗ್ತಿಲ್ಲ. ನಾವು ಹೇಳ್ಕೊಂಡಿದ್ದೀವಿ ತಾನೇ,
ಹೌದು, ಇವಾಗ ಕ್ಯಾನ್ಸರ್ ಅಂದ್ಮೇಲೆ ಒಬ್ರಿಗೊಬ್ರಿಗೆ ಸ್ಪ್ರೆಡ್ ಆಗುತ್ತೆ ಅದು.
ಆಗಲ್ಲ ಅದು ಸ್ಪ್ರೆಡ್ ಒಬ್ಬರಿಂದ ಒಬ್ರಿಗೆ ಆಗಂಗಿದ್ದೀರೆ ಕ್ಯಾನ್ಸರ್ ಹಾಸ್ಪಿಟ್ಲಲ್ಲಿ ಎಲ್ಲರೂ ಯಾರು ಟ್ರೀಟ್ಮೆಂಟೇ ಕೊಡ್ತಿರಲ್ಲ ಡಾಕ್ಟ್ರು, ಅದನ್ನು ಮುಟ್ಟಿ ಎಲ್ಲ ನೋಡ್ತಾರೆ ಹಿಂಗೆ ಮೇಲ್ಗಡೆಯಿಂದ ಆಪ್ರೇಷನ್ ಮಾಡಿರ್ತಾರೆ, ಅದೆಲ್ಲ ಮುಟ್ಟಿ ಹಿಂಗೆ. ಸೊ ಆ ಥರ ಎಲ್ಲ ಒಬ್ಬರಿಂದ ಒಬ್ರಿಗೆ ಸ್ಪ್ರೆಡ್ ಆಗಲ್ಲ.
ಹ್ಮ್
ಸೊ ಫೋನ್ ಮಾಡ್ತಾಯಿದ್ದಾರೆ ಗೈಸ್ ಯಾರೋ, ಮತ್ತೆ ಮಾಡ್ತೀನಿ. ನೋಡಿ ಗೈಸ್, ಫೋನ್ ಬಂದಿದ್ದು, ಡ್ಯೂಟಿಗೆ ಹೋಗೋಕೆ ಬರಲ್ವ ಅಂತ. ಡ್ಯೂಟಿಗೆ ನಿದ್ದೆ ಇಲ್ಲ, ಇನ್ನೆಲ್ಲಿ ಹೋಗೋಣ ಇವಾಗ ಬನ್ನಿ.
ಬೆಳಗ್ಗೆ ಹೋದರು, ಇವಾಗ ಸಂಜೆ ಐದ್ ಗಂಟೆಗೆ ಬಂದವ್ರು.
ಆರಾಮಾಗಿದ್ದೀನಿ ಇವಾಗೇನೋ ಕೆಲಸ ಮಾಡಿ ಮತ್ತೆ ನಾಳೆ ಹಾಳಾಗ್ಬಿಡುತ್ತೆ ಆರೋಗ್ಯ.
ಆರು ಹ್ಞೂ ಆರು ಗಂಟೆಗೆ ಬಂದವ್ರೆ. ಇವ್ರು ಎಂತ ಕಳ್ಳ ಅಂದ್ರೆ ಬೇ ನಾಲ್ಕ್ ಗಂಟೆಗೆ ಆಯ್ತು ಅಲ್ಲಿ ಅನ್ಸುತ್ತೆ.
ನಿದ್ದೆ ಇಲ್ಲ.
ನಾಲ್ಕ್ ಗಂಟೆಗೆ ಆಗಿದ್ದು ಬಸ್ಸಲ್ಲಿ ಬಂದ್ರು.
ಬಸ್ಸಲ್ಲಿ ಬಂದೆ
ಯಾವಾಗ್ಲೂ ಬುಕ್ ಮಾಡ್ಕೊಂಡ್ ಬರೋರು.
ಅಲ್ಲ ಗೈಸ್, ಮೂರು ಜನ ನಾಲ್ಕು ಜನ ಇದ್ರೆ ಆಟೋ ಇಲ್ಲಾಂದ್ರೆ ಕ್ಯಾಬ್ ಬುಕ್ ಮಾಡ್ಕೊಂಡು ಬರ್ಬೋದು. ಬಸ್ಸಲ್ಲಿ ಐವತ್ತು ರೂಪಾಯಿ ಆಯಿತು, ಆಟೋದಲ್ಲಿ ಇನ್ನೂರೈವತ್ತು ರೂಪಾಯಿ ತಗೋತಾರೆ ಇಲ್ಲಿಂದ.
ಅದಕ್ಕೆ ಇವ್ರು ಏನ್ ಮಾಡೋರೆ, ಬಸ್ಸಲ್ಲಿ ಗಂಟೆ ಗಂಟೆ ಕಾಯ್ದಿ ಬೇಗ ಹೋಗ್ ಬರೋದನ್ನ.
ಬಸ್ಸಲ್ಲಿ ಬಂದು ಇನ್ನೂರೈವತ್ತು ರೂಪಾಯಿ. ಆ ಬಸ್ಸಲ್ಲಿ ಬರೋದಕ್ಕೆ ಎಷ್ಟು ತಲೆ ಕೆಟ್ಟೋಯ್ತು ಗೊತ್ತಾ ಗೈಸ್? ಯಪ್ಪೋ, ಎಷ್ಟು ಬಿಸಿಲಿಗೆ ಅದು ಟ್ರಾಫಿಕಲ್ಲಿ ಬರ್ತಾಯಿದ್ದೀವಿ, ತಲೆ ಸಿಕ್ಕಾಪಟ್ಟೆ ಸಿಡಿತೈತೆ. ಮನೆಗೆ ಬರ್ತಿದ್ದಂಗೆ ತಲೆನೋವೇ ಕಮ್ಮಿ ಆಗೋಯ್ತು ಇವ್ರ ಮುಖ ನೋಡ್ತಿದ್ದಂಗೆ. ಮೂರು ಜನ ಮುಖ ನೋಡಿರ್ಲಿವಲ್ಲ ಬೆಳಗ್ಗೆಯಿಂದ, ಅದಕ್ಕೆ ತಲೆನೋವು ಬರ್ತಿತ್ತು. ಸೊ ನೀವೇನೇ ಕಮೆಂಟ್ ಹಾಕಿ ಗೈಸ್, ನಾವು ವಿಡಿಯೋ ಮಾಡೋದು ಮಾತ್ರ ನಿಲ್ಸಲ್ಲ, ಇನ್ನೂ ಜಾಸ್ತಿ ಜಾಸ್ತಿ ಮಾಡ್ತೀವಿ. ಸ್ವಲ್ಪ ಪ್ರಾಬ್ಲಮಲ್ಲಿ ಇದೆ ಅಂತ ಸ್ವಲ್ಪ ಜಾಸ್ತಿ ಮಾಡೋಕ್ಕಾಯ್ತಲ್ಲ. ಅಕಸ್ಮಾತ್ ಇದೆಲ್ಲ ಕ್ಲಿಯರ್ ಆದಮೇಲೆ ಡೈಲಿ ವ್ಲಾಗ್ಸ್ ಬಂದೇ ಬರುತ್ತೆ, ನೀವು ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಸೊ ನೋಡೋಣ, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡಿಬಿಟ್ಟು ಮತ್ತೆ ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಗೈಸ್. ಇವಾಗ ನಮ್ಮ ಮಕ್ಕಳಿಗೆ ಏನಾದ್ರು ತಂದು ಕೊಡಬೇಕು. ಇವರು ನಾನ್ ವೆಜ್ ಮುಖ ನೋಡಿನೇ ತುಂಬ ದಿನ ಆಗ್ಬಿಟ್ಟಿದೆ. ನಮ್ಮ ದಿವ ಅವರು ಅವತ್ತಿಂದ ಕೇಳ್ತಾನೆ ಇದ್ದಾರೆ, ಅವ್ರಿಗೋಸ್ಕರ ತಂದು ಕೊಡೋಣ.
ಏನ್ ಬೇಕು ಮಗ್ನೆ ನಿಂಗೆ? ಹೇಳು, ಏನ್ ಬೇಕು?
ಚಿಕನ್.
ಅವತ್ತಿಂದ ಕೇಳ್ತಾ ಇದ್ದಾನೆ. ನಾನೇ ಒಂದು ವಾರ ನನಗೆ ಹುಷಾರಿಲ್ವಲ್ಲ ಅಂತ ಇವರು ಬೇಡ ಅಂದರು. ಅದಕ್ಕಿಂತ ಮುಂಚೆ ಬೇಡ ಅಂದರು, ಅದಕ್ಕೋಸ್ಕರ ತಗೊಂಬಂದು ಮಾಡ್ಕೊಡ್ತಾ ಇದ್ವಿ.
ಇದೊಂಚೂರು ಪರವಾಗಿಲ್ಲ, ಕಡಿಮೆ ಆಗೈತೆ.
ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡಿ ಮತ್ತೆ ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀವಿ. ಬಾಯ್ ಬಾಯ್
Bye bye.
ಬಾಯ್ ಬಾಯ್.
Bye bye. Bye.